Kannada ಚಿತ್ರರಂಗದಲ್ಲಿ ಇದೀಗ ವೈರಲ್ ಟಾಕ್ ನಡೀತಿರೋದು ಇದೊಂದೇ ವಿಷಯದ ಬಗ್ಗೆ. ಹೌದು ಕಣ್ರಿ, ನಟಿ ರಮ್ಯಾಗೆ ವಯಸ್ಸೇ ಆಗಲ್ವಾ? ಈಗಲೂ ನವ ತರುಣಿಯಂತೆ ಕಂಗೊಳಿಸುತ್ತಿರೋ ಸುಂದ್ರಿ ನಿಜಕ್ಕೂ ಇವಳು ಊರಿಗೆ ಒಬ್ಳೇ ಪದ್ಮಾವತಿ ಅನ್ನೋ ಸುದ್ದಿ ಎಲ್ಲೆಡೆ ಕೇಳಿ ಬರ್ತಾ ಇದೆ. ಸ್ನೇಹಿತರೆ, ನಟಿ ರಮ್ಯಾ ಮತ್ತು ರಕ್ಷಿತಾ ಒಂದೇ ಸಮಯದಲ್ಲಿ ಚಂದನವನಕ್ಕೆ ಕಾಲಿಟ್ಟವರು. ಇಬ್ಬರು ಚಿತ್ರರಂಗದ ಬಹುಬೇಡಿಕೆಯ ನಟಿಯರಾಗಿದ್ದರು. ರಕ್ಷಿತಾ ಪ್ರೇಮರನ್ನು ಮದುವೆಯಾದ ಬಳಿಕ ಚಿತ್ರರಂಗವನ್ನ ತೊರೆದರೆ, ರಮ್ಯಾ ರಾಜಕೀಯ ಸೇರಿದ ಬಳಿಕ ಸಿನಿಮಾಗಳಲ್ಲಿ ಅಭಿನಯಿಸುವುದನ್ನು ಬಿಟ್ಟರು. ಇಬ್ಬರೂ ಒಂದೇ ಕಾಲದಲ್ಲಿ ಉತ್ತುಂಗದಲ್ಲಿದ್ದಾಗ ಇಬ್ಬರ ನಡುವೆ ಪೈಪೋಟಿ ಇತ್ತು. ಆದ್ರೆ ಈಗ ಇಬ್ಬರು ಉತ್ತಮ ಸ್ನೇಹಿತೆಯರು. ಸ್ನೇಹಿತರೆ, ಈಗ ರಮ್ಯಾ ಸಿನಿ ರಂಗದಿಂದ ಕೊಂಚ ದೂರ ಸರಿದಿದ್ದಾರೆ. ರಾಜಕೀಯದಲ್ಲೂ ಕೂಡ ಮೊದಲಿನಷ್ಟು ಕಾಣಿಸುತ್ತಿಲ್ಲ. ಇನ್ನೇನು ರಮ್ಯಾ ತೆರೆಮರೆಗೆ ಸೇರೇ ಬಿಟ್ರು ಅನ್ನುವಾಗಲೇ ರಕ್ಷಿತಾ ತಮ್ಮ ರಾಣಾ ಮದುವೆಗೆ ಮೋಹಕ ತಾರೆ ರಮ್ಯಾ ಆಗಮಿಸಿದ್ದರು. ರಮ್ಯಾರನ್ನು ನೋಡಿದ ಅಭಿಮಾನಿಗಳು ಮಾತ್ರ ಫುಲ್ ಖುಷಿಯಾಗಿದ್ದಾರೆ. ಮೋಹಕ ತಾರೆಯ ಅಂದ ನೋಡಿದ ಫ್ಯಾನ್ಸ್ ರಮ್ಯಾ ನಿಮಗೆ ವಯಸ್ಸೇ ಆಗಲ್ವಾ ಎಂದು ಕೇಳಿದ್ದಾರೆ. ಸ್ನೇಹಿತರೆ, ರಕ್ಷಿತಾ ಸಹೋದರ ರಾಣಾ ಮದುವೆಗೆ ರಮ್ಯಾ ಆಗಮಿಸಿದ್ದು ನೆರೆದಿದ್ದವರ ಗಮನ ಸೆಳೆದರು. ಅವರು ಮದುವೆಗೆ ಬಂದಿದ್ದ ವಿಡಿಯೋಗಳು ಸದ್ಯ ಸಾಮಾಜಿಕ ಮಾಧ್ಯಮಗಳಲ್ಲಿ ಸಾಕಷ್ಟು ವೈರಲ್ ಆಗಿದ್ದು, ರಮ್ಯಾರನ್ನು ಕಪ್ಪು ಸೀರೆಯಲ್ಲಿ ನೋಡಿದ ಅಭಿಮಾನಿಗಳು ಸಖತ್ ಮೆಚ್ಚಿಕೊಂಡಿದ್ದಾರೆ. ರಮ್ಯಾ ಅಂದ ಒಂಚೂರು ಕಡಿಮೆಯಾಗಿಲ್ಲ, ಅದಕ್ಕೆ ಅವರನ್ನ ಸ್ಯಾಂಡಲ್ವುಡ್ ಕ್ವೀನ್ ಅನ್ನೋದು ಎಂದು ಹಾಡಿ ಹೊಗಳಿದ್ದಾರೆ. ರಮ್ಯಾಗೆ ಈಗ ನಲವತ್ತೆರಡು ವರ್ಷ, ಆದ್ರೆ ಅವರನ್ನ ನೋಡಿದ್ರೆ ಅಷ್ಟೊಂದು ವಯಸ್ಸಾಗುತ್ತದೆ ಎಂದು ಹೇಳುವುದೇ ಕಷ್ಟ. ದಿನೇ ದಿನೇ ನಿಮಗೆ ವಯಸ್ಸು ಕಡಿಮೆಯಾಗುತ್ತಿದೆ ಎಂದು ಅಭಿಮಾನಿಗಳು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, ರಮ್ಯಾರನ್ನ ತಬ್ಬಿಕೊಂಡು ರಕ್ಷಿತಾ ಬರಮಾಡಿಕೊಂಡಿದ್ದಾರೆ. ದಂಪತಿಗಳಿಗೆ ಶುಭ ಹಾರೈಸಿದ ರಮ್ಯಾ ನಂತರ ಅಭಿಮಾನಿಗಳ ಜೊತೆ ಸೆಲ್ಫಿಗೆ ಪೋಸ್ ಕೊಟ್ಟಿದ್ದಾರೆ. ನಗು ನಗುತ್ತಲೇ ಎಲ್ಲರನ್ನೂ ಮಾತನಾಡಿಸುವ ವಿಡಿಯೋಗಳನ್ನು ಅಭಿಮಾನಿಗಳು ಹಂಚಿಕೊಳ್ಳುತ್ತಿದ್ದಾರೆ. ಆಗೊಮ್ಮೆ ಈಗೊಮ್ಮೆ ರಮ್ಯಾ ಮತ್ತೆ ಸಿನಿಮಾ ಮಾಡಲ್ವಾ ಎನ್ನುವ ವಿಚಾರ ಚರ್ಚೆಯಾಗುತ್ತಲೇ ಇರುತ್ತದೆ. ಆದರೆ ಅದಕ್ಕೆಲ್ಲ ಫುಲ್ ಸ್ಟಾಪ್ ಇಟ್ಟು ಮತ್ತೆ ಚಿತ್ರರಂಗದಲ್ಲಿ ರಮ್ಯಾ ಕಾಣಿಸಿಕೊಳ್ಳಲಿ ಅನ್ನೋದು ಅಭಿಮಾನಿಗಳ ಆಶಯ. ನಿಮಗೂ ನಟಿ ರಮ್ಯಾ ಅವರ ಅಭಿನಯ ಇಷ್ಟವಾಗಿದ್ರೆ ಅವರು ಅಭಿನಯಿಸಿದ ಯಾವ ಸಿನಿಮಾ ಇಷ್ಟ ಎಂದು ಈಗಲೇ ಕಮೆಂಟ್ ಮಾಡಿ ತಿಳಿಸಿ.